Won't you be my Arab girl? My Arab girl.
ದಿನನಿತ್ಯದ ಮನೆ ಕೆಲಸಗಳಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನು ಮಾಡುತ್ತೇವೆ. ಅವುಗಳನ್ನು ನಾವು ಮಾಡಿದರೆ ಮಾತೆ ಲಕ್ಷ್ಮಿ ಕೋಪಿಸಿಕೊಳ್ಳುತ್ತಾಳೆ. ನಾವು ಹೊತ್ತು ಮುಳುಗಿದ ಮೇಲೆ ಉಗುರುಗಳನ್ನು ಕತ್ತರಿಸಬಾರದು. ಹಾಗೆಯೇ ಹೊತ್ತು ಮುಳುಗಿದ ಮೇಲೆ ಕಸ ಗುಡಿಸಬಾರದು. ಹಾಗೆಯೇ ಹೊತ್ತು ಮುಳುಗಿದ ಮೇಲೆ ಬಟ್ಟೆಯನ್ನು ತೊಳೆಯಬಾರದು. ರಾತ್ರಿ ಯಾವ ಕಾರಣಕ್ಕೂ ತಲೆಯನ್ನು ಬಾಚಬಾರದು. ಪ್ರತಿನಿತ್ಯ ಮನೆಯಲ್ಲಿರುವಂತಹ ಮುತ್ತೈದೆಯರು ಸಿಂಧೂರವನ್ನು ಧರಿಸಲೇಬೇಕು. ಹಾಗೆಯೇ ಮೈಲಿಗೆ ಆದಾಗ ತುಳಸಿ ಗಿಡವನ್ನು ಹೆಣ್ಣು ಮಕ್ಕಳು ಮುಟ್ಟಬಾರದು. ಮುಟ್ಟು ಮೈಲಿಗೆ ಆದಾಗ ಹೆಣ್ಣು ಮಕ್ಕಳು ತುಳಸಿ ಗಿಡವನ್ನು ಮುಟ್ಟಿದರೆ ಅದರಲ್ಲಿರುವಂತಹ ದೈವವು ಹೋಗಿ ದುಷ್ಟಶಕ್ತಿಗಳು ಸೇರಿಕೊಳ್ಳುತ್ತವೆ ಎಂದು ಹೇಳುತ್ತಾರೆ. ಹಾಗೆಯೇ ಮುಟ್ಟು ಮೈಲಿಗೆಗಳಾದಾಗ ಆಕಳು ಗೋಮಾತೆಯನ್ನು ಸಹ ಮುಟ್ಟಬಾರದು. ಏಕೆಂದರೆ ಗೋಮಾತೆಯಲ್ಲಿ ಕೋಟ್ಯಾನುಕೋಟಿ ದೇವಾನುದೇವತೆಗಳಿರುತ್ತಾರೆ. ಮನೆಯಲ್ಲಿ ಪದೇ ಪದೇ ಕಸವನ್ನು ಹೊಡೆಯುವುದು ಹಾಗೆಯೇ ನೆಲ ಒರೆಸುವುದನ್ನು ಮಾಡಬಾರದು. ಸಂಜೆ ಕತ್ತಲಾದ ಮೇಲೆ ಯಾವ ಕಾರಣಕ್ಕೂ ಊಟ ಮಾಡಿದಂತಹ ಎಲೆಯನ್ನು ಹೊರ ಹಾಕಬಾರದು. ಕತ್ತಲಾದ ಮೇಲೆ ಉಗುರು ಹಾಗೂ ಕೂದಲನ್ನು ಹೊರಗೆ ಹಾಕಬಾರದು. ಪದೇ ಪದೇ ನೆಲ ಒರೆಸುವುದರಿಂದ ಮನೆಯಲ್ಲಿರುವ ಲಕ್ಷ್ಮಿಯು ಕೋಪಗೊಳ್ಳುತ್ತಾಳೆ. ಹಾಗೆಯೇ ಮನೆಯ ಬಾಗಿಲಿಗೆ ಬಂದಂತಹ ಭಿಕ್ಷುಕರನ್ನು ಯಾವ ಕಾರಣಕ್ಕೂ ಬರಿಗೈಯಲ್ಲಿ ಕಳಿಸಬೇಡಿ. ಚಿಕ್ಕ ಮಕ್ಕಳು ಮನೆಯಲ್ಲಿದ್ದರೆ ಹೆಚ್ಚು ಕಿರಿಕಿರಿ ಹಾಗೂ ಅಳುವಂತೆ ಮಾಡಬೇಡಿ. ಸಂಜೆಯ ಸಮಯದಲ್ಲಿ ಬಾಗಿಲನ್ನು ಯಾವ ಕಾರಣಕ್ಕೂ ಹಾಕಬೇಡಿ. ಏಕೆಂದರೆ ಸಂಜೆಯ ಹೊತ್ತಿಗೆ ದೇವರುಗಳು ಮನೆಗೆ ಬರುತ್ತಾರೆ ಎಂಬುದು ವಾಡಿಕೆ. ಇಂತಹ ಸಮಯದಲ್ಲಿ ಮನೆಯ ಮುಂದೆ ಬಾಗಿಲನ್ನು ಹಾಕಿದರೆ ಬಂದಂತಹ ದೇವಾನುದೇವತೆಗಳು ಹಿಂದಕ್ಕೆ ಹೋಗುತ್ತಾರೆ. ಕತ್ತಲಾದ ಮೇಲೆ ಮನೆಯಲ್ಲಿರುವ ದುಡ್ಡನ್ನು ಹಣವನ್ನು ಯಾರಿಗೂ ಸಹ ಮನೆಯ ಹೊರಗೆ ಕೊಡಬೇಡಿ. ಏಕೆಂದರೆ ಇದು ದೇವತೆ ಲಕ್ಷ್ಮಿಯ ಸ್ವರೂಪವಾಗಿರುತ್ತದೆ. ಹಾಗಾಗಿ ಹಣಕಾಸನ್ನು ಯಾವ ಕಾರಣಕ್ಕೂ ಕತ್ತಲಾದ ಮೇಲೆ ವ್ಯವಹರಿಸಬೇಡಿ. ಮನೆಯಲ್ಲಿ ಯಾವ ಕಾರಣಕ್ಕೂ ಜಗಳ ಮನಸ್ತಾಪಗಳನ್ನು ಮಾಡಬೇಡಿ. ಏಕೆಂದರೆ ಯಾವ ಮನೆಯಲ್ಲಿ ಶಾಂತಿ ಸುಖ ಇರುತ್ತದೆಯೋ, ಎಲ್ಲಿ ನೆಮ್ಮದಿ ಇರುತ್ತದೆಯೋ ಅಲ್ಲಿ ಲಕ್ಷ್ಮೀದೇವಿ ಸದಾ ಕಾಲ ಇರುತ್ತಾಳೆ ಎಂಬುದು ಮಾತು. ಹಾಗಾಗಿ ಜಗಳ ಹಾಗೂ ಗಲಭೆಗಳಾಗುವಂತಹ ಮನೆಯಲ್ಲಿ ಕಿರಿಕಿರಿಗೆ ತಾಯಿ ಲಕ್ಷ್ಮೀ ದೇವಿಯು ಹೋಗುತ್ತಾಳೆ ಎಂಬುದು ವಾಡಿಕೆ. ಹಾಗೆಯೇ ಮನೆಗೆ ಬಂದಿರುವಂತಹ ಮುತ್ತೈದೆಯರನ್ನು ಸಹ ಯಾವಾಗಲೂ ಅರಿಶಿಣ ಕುಂಕುಮವನ್ನು ನೀಡದೆ ಕಳಿಸಬೇಡಿ. ಯಾವಾಗಲೂ ಬಂದಿರುವಂತಹ ಮುತ್ತೈದೆಯರು ತಾಯಿ ಲಕ್ಷ್ಮಿಯ ಸ್ವರೂಪವಾಗಿರುತ್ತಾರೆ. ಹಾಗಾಗಿ ಅಂತಹವರಿಗೆ ಕುಂಕುಮವನ್ನು ಕೊಡುವುದರಿಂದ ಶ್ರೇಷ್ಠ ಸ್ಥಾನ ಸಿಗುತ್ತದೆ ಎಂದು ಹೇಳುತ್ತಾರೆ. ಹಾಗೆಯೇ ಮನೆ ಗುಡಿಸಲು ಇರುವಂತಹ ಕಸಬರಿಗೆಯನ್ನು ಎಂದಿಗೂ ನಿಲ್ಲಿಸಬಾರದು.
ಕಸಮರಿಕೆಯನ್ನು ನಿಲ್ಲಿಸುವುದರಿಂದ ದಾರಿದ್ರ್ಯವು ಸೃಷ್ಟಿಯಾಗುತ್ತದೆ ಎಂದು ಹೇಳುತ್ತಾರೆ. ಹಾಗಾಗಿ ಯಾವಾಗಲೂ ಕಸಮರಿಕೆಯನ್ನು ಅಡ್ಡಲಾಗಿಯೇ ಮಲಗಿಸುವುದು ಸೂಕ್ತ ಎಂದು ಹೇಳುತ್ತಾರೆ. ಹಾಗೆಯೇ ಮನೆಯಲ್ಲಿರುವ ಹಾಲನ್ನು ಪದೇ ಪದೇ ಉಕ್ಕಿಸುವುದನ್ನು ಯಾವ ಕಾರಣಕ್ಕೂ ಮಾಡಬೇಡಿ. ಏಕೆಂದರೆ ಹಾಲು ಲಕ್ಷ್ಮಿಯ ಸ್ವರೂಪವಾಗಿರುತ್ತದೆ. ಹಾಲು, ತುಪ್ಪ ಯಾವುದು ಯಾವಾಗಲೂ ಮನೆಯಲ್ಲಿರುತ್ತದೋ ಆ ಮನೆಯಲ್ಲಿ ಸಮೃದ್ಧಿಯೂ ಸಹ ಹೆಚ್ಚಾಗಿರುತ್ತದೆ ಎಂದು ಹೇಳುತ್ತಾರೆ. ಹಾಗೆಯೇ ಯಾವತ್ತೂ ಮೊಸರನ್ನು ಸಂಜೆಯ ಹೊತ್ತಿಗೆ ಬೇರೆಯವರ ಮನೆಯಿಂದ ತರಬೇಡಿ. ಹಾಗೆಯೇ ನಿಮ್ಮ ಮನೆಯಿಂದ ಮೊಸರನ್ನು ಯಾವ ಕಾರಣಕ್ಕೂ ಕೊಡಲಿಕ್ಕೆ ಹೋಗಬೇಡಿ. ಅಷ್ಟೇ ಅಲ್ಲದೆ ಉಪ್ಪು ಹಾಗೂ ಅರಿಶಿಣವನ್ನು ಸಂಜೆ ಕತ್ತಲಾದ ಮೇಲೆ. ಈ ವಿಷಯ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಮಲ್ನಾಡ್ ಹೋಮ್ ಬ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.